ಚಿರತೆ ಸಿಕ್ಕಿದೆ, ಅದ್ರ ಬಗ್ಗೆ ಒಂಚೂರು ಮಾಹಿತಿ ಕೊಡಿ.
ಇವತ್ತು ಚಿರತೆ ಸಿಕ್ಕಿರೋದಕ್ಕಿಂತ ಮೊನ್ನೆ ಹಿಂದಿನ ದಿನ ನೈಟು ನಮಗೆ ಒಂದು ಮಾಹಿತಿ ಬರುತ್ತೆ. ಏನಂದರೆ 3-4 ಚಿರತೆಗಳು ಒಟ್ಟಿಗೆ ಕಾಣಿಸ್ಕೊಂಡಿದ್ದಾವೆ ಅಂತ ಚಕ್ರಬಾವಿ ಹತ್ರ. ಸೊ ನಾವು ಅದನ್ನ ಏನು ಮಾಡ್ತೀವಿ, ಅವತ್ತು ನೈಟೇ ಅಟೆಂಡ್ ಮಾಡ್ತೀವಿ. ನೈಟ್ ಅಟೆಂಡ್ ಮಾಡಾದ್ಮೇಲೆ ಮಾರ್ನಿಂಗು ನರಸಿಂಹಮೂರ್ತಿಯವ್ರ ಮನೆ ಹತ್ರ ನಾವು ಒಂದೆರಡು ಬೋನ್ಗಳನ್ನ ಇಡ್ತೀವಿ. 2 ಬೋನ್ ಇಟ್ಟಾದ್ಮೇಲೆ ಇವತ್ತು ಮಾರ್ನಿಂಗು ನಮಗೆ ಒಂದು ಚಿರತೆ ಬಿದ್ದಿದೆ. ಅದು ಗಂಡು ಚಿರತೆ, ಸುಮಾರು 1ರಿಂದ 2 ವರ್ಷದ್ದು. ಸೊ ಈ ಚಿರತೆನ ನಾವು ಹೈಯರ್ ಆಫೀಸರ್ಸ್ ಇನ್ಸ್ಟ್ರಕ್ಷನ್ಸ್ ಪ್ರಕಾರ ನಮಗೆ ಎಲ್ಲಿ ಬಿಡಬೇಕು ಅನ್ನೋದು ಮಾಹಿತಿ ಸಿಕ್ಕಾದ್ಮೇಲೆ ನಾವು ಅಲ್ಲಿಗೆ ಬಿಡ್ತೀವಿ. ಮತ್ತು ಜನಗಳಿಗೆ ನಮ್ಮ ಒಂದು ವಿನಂತಿ ಏನಂತ ಅಂದರೆ, ಸೊ ಇವಾಗ ಇದು ಸಿಕ್ಕಿರೋದು ಮಗು ಚಿರತೆ, ಅಂದರೆ 1ರಿಂದ 2 ವರ್ಷದ ರೀತಿ. ಇದು ತಾಯಿ ಚಿರತೆ ಮತ್ತೆ ಮಗುನ ಅರಸ್ಕೊಂಡು ಅಲ್ಲಿ ಬರೋ ಚಾನ್ಸಸ್ಗಳಿದ್ದಾವೆ. ಹಾಗಾಗಿ ಸ್ವಲ್ಪ ಅದೇ ಒಂದಿನ 2 ದಿನ ಸ್ವಲ್ಪ ಹುಷಾರಾಗಿ ಓಡಾಡಿದರೆ ನಾವು ಅದನ್ನು ಹಿಡಿಯೋದಕ್ಕೆ ಟ್ರೈ ಮಾಡ್ತೀವಿ. ಮತ್ತು ಇವಾಗ ಏನಾಗಿದೆ ಅಂದರೆ ಕಂಟಿನ್ಯೂಸ್ ಆಗಿ ಮಳೆ ಬರ್ತಾ ಇದೆ. ಈ ಮಳೆ ಬರ್ತಾ ಇರೋದ್ರಿಂದ ಎಲ್ಲ ಕಡೆ ಪೊದೆಗಳು ಜಾಸ್ತಿ ಆಗೋಗ್ಬಿಟ್ಟಿದೆ. ಅಲ್ಲಿ ಚಿರತೆಗಳು ಕಾಣಿಸ್ಕೊಳ್ಳೋದು ಸರ್ವೇ ಸಾಮಾನ್ಯವಾಗಿದೆ. ಆದ್ರಿಂದ ಎಲ್ಲಾರುನು ಸ್ವಲ್ಪ ಹುಷಾರಾಗಿ ಈವ್ನಿಂಗ್ ಟೈಮ್ ಎಸ್ಪೆಷಲಿ ಹುಷಾರಾಗಿ ಓಡಾಡಿಕೊಂಡು ನಿಮ್ಮ ನಿಮ್ಮ ಸಾಕು ಪ್ರಾಣಿಗಳ ಜಾನುವಾರುಗಳು ಏನಿರುತ್ತೆ ಅದನ್ನ ಆಲ್ಮೋಸ್ಟ್ ಕೊಟ್ಟಿಗೆ ಕಟ್ಟೋದು ಅಥವಾ ಒಂದು ಫೆನ್ಸಿಂಗ್ ಥರ ಮಾಡಿಕೊಂಡು ಅದ್ರಲ್ಲಿ ಕಟ್ಕೊಂಡು ನಿಮ್ಮ ಇದನ್ನು ಮಾಡಬೇಕಾಗಿ ಕೋರ್ತೀವಿ. ಮತ್ತು ಯಾವುದೇ ರೀತಿ ಈ ಥರ ಘಟನೆಗಳು ನಿಮಗೆ ಮರುಕಳಿಸಿದ್ರೆ ನಮ್ಮ ಅರಣ್ಯ ಇಲಾಖೆ ಯಾವಾಗ್ಲೂ ಸಿದ್ಧ. 24/7 ನಾವು ಕೆಲಸ ಮಾಡ್ತಿರ್ತೀವಿ. ನಮ್ಮ ಅರಣ್ಯ ಇಲಾಖೆಗೆ ನೀವು ಫೋನ್ ಮುಖಾಂತರ ಅಥವಾ ಅರ್ಜಿ ಮುಖಾಂತರ ಯಾವುದೇ ರೀತಿ ನೀವು ಮನವಿ ಮಾಡಿದರೆ ನಾವು ಬಂದು ಅಟೆಂಡ್ ಮಾಡ್ತೀವಿ.
ಮೇಡಮ್, ಒಂದು ಆರೋಪ ಇದೆ ನಿಮ್ಮ ಇಲಾಖೆ ಮೇಲೆ.
ಹ್ಮ್ ಹ್ಮ್ ಹ್ಮ್
ಚಿರತೆ ತಗೊಂಡೋಗಿ ನೀವು ಇಲ್ಲೇ ಹತ್ರ ಇರೋ ಕಾಡಲ್ಲಿ ಬಿಟ್ಬಿಡ್ತೀರಾ, ತಿರ್ಗಾ ಅದು ಗ್ರಾಮಸ್ಥರಿಗೆ ಭೇಟಿ ಕೊಟ್ಟು ತಿರ್ಗಾ ಅದು ಹಾನಿ ಮಾಡುತ್ತೆ ಅಂತ ಹೇಳ್ತಾ ಇದ್ದಾರೆ.
ಹ್ಮ್ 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 ಇದು ತಪ್ಪು ತಿಳುವಳಿಕೆ. ನಾವೇನಂತ ಅಂದ್ರೆ ಇಲ್ಲಿ ಸಿಕ್ಕಿರೋ ಚಿರತೆನೇ ಇಲ್ಲೇ ಬಿಡಲ್ಲ. ಮತ್ತೆ ನಾವು ಎಲ್ಲಿ ಬಿಡ್ತೀವಿ ಅನ್ನೋದನ್ನು ಕಾನ್ಫಿಡೆನ್ಷಿಯಲ್ ಇರುತ್ತೆ. ಏಕೆಂದ್ರೆ ನಿಮ್ಮ ಹಾಗೇನೆ ಬೇರೆ ಕಡೆ ಇರೋ ಜನಗಳನ್ನು ಬಿಡಿಸ್ಕೊಳ್ಳೋದಕ್ಕೆ ಇಡಲ್ಲ. ನಾವು ಯೂಶ್ವಲಿ ವೈಲ್ಡ್ ಲೈಫ್ ಏರಿಯಾಗಳಲ್ಲೇ ಬಿಡೋದು. ಸೊ ಅಲ್ಲಿ ಇಲ್ಲಿ ಸಿಕ್ಕಿದ ಚಿರತೆ ಇನ್ನೊಂದು ಕಡೆ ಬಿಟ್ಟು ನಾವು ಮತ್ತೆ ಅದನ್ನ ಇಲ್ಲಿರೋ ಕಾನ್ಫ್ಲಿಕ್ಟ್ನ ಇನ್ನೊಂದು ಕಡೆ ಟ್ರಾನ್ಸ್ಫರ್ ಮಾಡ್ದಂಗೆ ಆಗುತ್ತೆ. ಸೊ ಆ ಥರ ರೀತಿ ನಾವು ಮಾಡಲ್ಲ.
ಇವಾಗ ಗ್ರಾಮಸ್ಥರಿಗೆ ರಾತ್ರಿ ಹೊತ್ತು ಸಂಚಾರ ಮಾಡೋದಕ್ಕೆ ಅವ್ರಿಗೇನಾದ್ರು ನೀವು ಸಲಹೆ ಕೊಡೋದು?
ಹ್ಮ್ ಹಾಂ ಹಾಂ ರಾತ್ರಿ ಹೊತ್ತು ಅದೇ ನೀವು ಆದಷ್ಟು ಟಾರ್ಚ್ ಹಾಕೊಂಡೇ ಓಡಾಡಿ. ಸ್ವಲ್ಪ ದಿನ ಈಗ ಈ ಚಕ್ರಬಾವಿ ಸರೌಂಡಿಂಗು 1-2 ದಿನ 3 ದಿನ ಸ್ವಲ್ಪ ನೈಟು ಆಚೆ ಈಚೆ ಓಡಾಡೋದನ್ನ ಸ್ವಲ್ಪ ಕಡಿಮೆ ಮಾಡಿ. ಯಾಕೆಂತ ಅಂದರೆ ತಾಯಿ ಚಿರತೆನ ನಾವು ಹಿಡಿಬೇಕಾಗಿರೋದ್ರಿಂದ ಸ್ವಲ್ಪ ಅಲ್ಲಿ ಇದು ಕಾನ್ಫ್ಲಿಕ್ಟು ಜಾಸ್ತಿನೇ ಇದೆ. ಸೊ ಆದ್ರಿಂದ ಆದಷ್ಟು ನೀವು ಟಾರ್ಚ್ ಹಾಕೊಂಡು ಓಡಾಡಿ. ಮಕ್ಕಳು ಮರಿಗಳನ್ನ ಸ್ವಲ್ಪ ಸಂಜೆ ಟೈಮ್ ಆದಮೇಲೆ ಹೊರಗಡೆ ಬಿಡಬೇಡಿ ಅಷ್ಟೆ.
ಚಿರತೆ ಹಾವಳಿ ಬಗ್ಗೆ ಒಂಚೂರು ಹೇಳಿ.
ಚಿರತೆ ಹಾವಳಿ ಮಾಮೂಲಿ ಸುಮಾರು ಚಿರತೆ ತಾಲೂಕಿನಲ್ಲಿದೆ. ಚಿರತೆ ಬದುಕಿರೋದೇ ಸಂತೋಷ ಒಂದು, ಅದನ್ನು ಪಳೆಯುಳಿಕೆ ಉಳಿದಿದೆ. ಅರಣ್ಯ ಇಲಾಖೆ ತುಂಬ ಎಚ್ಚರಿಕೆಯಿಂದ ಉತ್ತಮವಾದ ಕೆಲಸ ಮಾಡುವಂಥ ಅವಶ್ಯಕತೆ ಇದೆ. ಇವತ್ತು ಚಕ್ರಬಾವಿಲಿ ಒಂದು ಮರಿ ಚಿರತೆ ಹಿಡಿದಿದ್ದಾರೆ, 1.5 ವರ್ಷದ್ದು, ಸಂತೋಷ. ಆದರೆ ಅದೇ ರೀತಿ ಅದ್ರ ತಾಯಿನೂ ಕೂಡ ಹಿಡಿದು ಎಲ್ಲಾನ ಹೊರಗಡೆ ಬಿಡಬೇಕು. ಇಲ್ಲಾಂದ್ರೆ ಅಲ್ಲಿರ್ತಕ್ಕಂಥ ಮಕ್ಳು ಮರಿ ಇರ್ಬೋದು, ಜಾನುವಾರುಗಳು ಇರ್ಬೋದು, ಇಲ್ಲ ಯಾರಾದರೂ ನೀರು ಬಿಡೋಕೋ ಎಂದು ಹೋದಂಥ ಸಾಯಂಕಾಲ ಟೈಮಲ್ಲಿ ಹೋಗೋರು ಇರ್ತೀರಿ. ದಯವಿಟ್ಟು 6 ಗಂಟೆ ಮೇಲೆ ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕಾಗಿ ರೈತರು ಮನವಿ ಮಾಡ್ಕೊತಾ ಇದ್ದೀನಿ. ಅದ್ರ ಜೊತೆಗೆ ಏನು ಅಂದ್ರೆ ಇನ್ನೊಂದು, ಈಗ ಊಜ್ಗಲ್ ಬೆಟ್ಟದಲ್ಲಿ ಏನೋ ಗಣಿಗಾರಿಕೆ ಮಾಡ್ತಿರೋ ದೃಷ್ಟಿಯಿಂದ ಆ ಬೆಟ್ಟದಲ್ಲಿ ಸಿಕ್ಕಾಪಟ್ಟೆ ಸೌಂಡ್ ಬರ್ತಿದೆ, ಏನೋ ಡೇರೆ ಮೆಂಟೇಕೋ ದೃಷ್ಟಿಯಿಂದ ಅಲ್ಲಿ ವಾಸವಿದ್ದ ಚಿರತೆಗಳು ಬೇರೆ ಕಡೆ ಬಂದ್ಬಿಟ್ಟಿವೆ ಆಲ್ರೆಡಿ. ನಮ್ಮ ಕಾಳೆಕಾವಲು, ಮಣ್ಗುಡ್ಡೆ ಬೆಟ್ಟ ಈ ಕಡೆ ಎಲ್ಲ ಚಿರತೆ ಓಡಾಡ್ತಿವೆ. ದಯವಿಟ್ಟು ಎಲ್ಲವನ್ನು ಕಂಟ್ರೋಲ್ ಮಾಡ್ಕೋ ಜವಾಬ್ದಾರಿ ಅರಣ್ಯ ಇಲಾಖೆ ಮೇಲಿದೆ. ಆಮೇಲೆ ಚಿರತೆಗೆ ದಾಳಿ ಆದಂಥ ಮೇಕೆ ಇರ್ಬೋದು, ಕುರಿ ಇರ್ಬೋದು, ಕೋಳಿ ಇರ್ಬೋದು ಅಂತ ರೈತರುಗಳಿಗೆ ದಯವಿಟ್ಟು ಕೂಡಲೇ ಸ್ಪಂದಿಸಿ ಅವ್ರು ಬೇಗ ಸೂಕ್ತವಾದ ಪರಿಹಾರ ಕೊಡಿಸ್ಬೇಕಾಗಿ ನಾನು ಅದರಲ್ಲಿ ಕೇಳ್ಕೊತಾ ಇದ್ದೀನಿ. ರೈತರಿಗೆ ಇನ್ನೊಂದು ಮಾತೇನು ಅಂದರೆ, ಸಂಜೆ ಹೊತ್ತು ಓಡಾಡ್ಬೇಕಾದ್ರೆ ದಯವಿಟ್ಟು ಏನಾದ್ರು ಸೌಂಡ್ ಮಾಡ್ಕೋತಾರನೋ ಮಾಡ್ಕೊಂಡು ಇಲ್ಲ ಬ್ಯಾಟ್ರಿ ಟಾರ್ಚ್ ಹಾಕೊಂಡು ದಯವಿಟ್ಟು ಓಡಾಡಿ. ಎಲ್ಲಾರ್ದ ಜೀವ ನಿಮ್ಮ ಮನೆಗೆ ಅಮೂಲ್ಯ ಆಗಿರ್ತದೆ. ದಯವಿಟ್ಟು ಯಾವುದೇ ಥರದ ಅನಾಹುತ ಆಗೋದು ಬೇಡ. ಎಲ್ಲರಿಗೂ ಒಂದು ಒಳ್ಳೇದಾಗಿ ಎಲ್ಲರಿಗೂ ಚೆನ್ನಾಗಿರ್ಲಿ ಅನ್ನೋ ದೃಷ್ಟಿಯಿಂದ ಚಿರತೆ ನೋಡ್ಕೊಂಡು ಓಡಾಡಿ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ.